ಒಂದ್ ನಿಮಿಷ, ಒಂದ್ ನಿಮಿಷ. ಸರ್, ನೀವೇನ್ ಕನ್ನಡ ಮಾತಾಡ್ಲಿಲ್ಲ ಅಂತ ಬಡದ್ರಿ ಅದಕ್ಕ?
ಹೌದು ಸರ್, ಒಂದೇ ಜಾತಿ ಐತೆ ಸರ್.
ಎತ್ತರ ಸಂಬಂಧ ಇದು?
ಇದು ಮರಾಠಿ ಸರ್, ನನಗೆ ಮರಾಠಿ ಬರಲ್ಲ. ಕನ್ನಡದೊಳಗೆ ಹೇಳಮ್ಮ ಅಂತಂದ್ರೆ, ಏ ನಿಮ್ಮ ಮರಾಠಿಗೆ ಮರಾಠಿ ಕಲಿಬೇಕು, ಹಾ ಹಿಂಗೆ ಹೆಂಗೆ ಮಾಡ್ತೀನಿ ನೀನು ಅಂತೇಳಿ ಮರಾಠಿ ಒಳಗೆ ನನಗೆ ಬೈದ್ಲು.
ಹಾ ಹ್ಮ್ ಏನ್ ಕೇಳಿದ್ರಿ ನೀವು?
ನಾವು ಟಿಕೆಟ್ ಟಿಕೆಟ್ ಅಂತ ಕೇಳಿದೆ ರೀ.
ಹಾ
ಅವ್ರು ಒಂದು ಹುಡುಗ ಒಂದು ಹುಡುಗಿ ಇದ್ರು.
ಹಾ
ಒಂದು ಹುಡುಗ ಒಂದು ಹುಡುಗಿ ಇದ್ದ ತಕ್ಷಣ ಈಗ ಒಂದು ಫ್ರೀ ಟಿಕೆಟ್ ಹುಡುಗನಿಗೆ ಕೊಟ್ರೆ ನಾನು ಸಸ್ಪೆಂಡ್ ಆಗ್ತೀನಿ.
ಹಾ
ಅವರು ಒಂದು ಹುಡುಗನ ಟಿಕೆಟು ಅವಳೇ ತೊಗೊಂಡಿದ್ಲು.
ಹುಡುಗನ್ ಟಿಕೆಟ್?
ಹಾ, ಹುಡುಗನ ಟಿಕೆಟು ಅವಳೇ ಎರಡು ತೊಗೊಂಡಿದ್ಲು.
ಹಾ
ಆಮೇಲೆ ಅದು ಯಾರು ನಮ್ಮ ಚೆಕಿಂಗ್ ಇನ್ಸ್ಪೆಕ್ಟರ್ ಮಾಡಿದ್ರೆ ನಾನು ಸಸ್ಪೆಂಡ್ ಮಾಡಿಬಿಡ್ತಾರೆ.
ಅಂದ್ರೆ ಮಹಿಳೆ ಅಂತೇಳಿ ಯಾರ್ ಟಿಕೆಟ್ ತಗೊಂಡಿದ್ರು?
ಅದಕ್ಕೆ ನಾನು ಹಾ ಅವಳು ಎರಡು ಎರಡು ಟಿಕೆಟ್ ಅಂತ ಹೇಳಿದ್ಲು ಆ ಹುಡುಗಿ.
ಹಾ
ಆಮೇಲೆ ನಾನು ಕೊಟ್ಟಿದ್ದೆ ಎರಡು ಟಿಕೆಟ್ ಅಂತ ಕೊಟ್ಟು ಬಿಟ್ಟೆ.
ಹ್ಮ್
ಕೊಟ್ಟೆ ಕೊಟ್ಟ ತಕ್ಷಣ ಮತ್ತೆ ಆಮೇಲೆ ಇನ್ನೊಬ್ರು ಯಾರೋ ಮಾತು ಕೇಳಿದೆ, ಏ ಇಲ್ಲ ಅವ್ರದ್ದು ಅವ್ರದ್ದು ಟಿಕೆಟ್ ಗಂಡಸರಿಗೆ ಕೊಟ್ಟರೆ ನಾನು ಸಸ್ಪೆಂಡ್ ಆಗ್ತೀನಿ, ನೀವು ಹಂಗೆಲ್ಲ ಮಾಡಬಾರ್ದ ಮಾತು ಅಂದ್ರಿ.
ಹ್ಮ್ ಹಾ
ನೀನು ಶಾಣೆ ಇದೆ ಹುಚ್ಚದ ಅಂತ ಎಷ್ಟು ಅಂದಿದ್ದೆ. ಏಯ್ ನೀನು ಮರಾಠಿ ಮಾತಾಡು, ನನಗೆ ಮರಾಠಿ ಬರಲ್ಲ ಅಂತ ನಾನಂದೆ.
ಹಾ ಹ್ಮ್
ಏಯ್ ನೀನು ಮರಾಠಿ ಮಾತಾಡ್ಬೇಕು.
ಹ್ಮ್
ಆಮೇಲೆ ಆ ಉದ್ದ ಕೂತ ಹುಡುಗ ನೀನು ಏ ಅವ್ನ ಊರಿಗೆ ಬರ್ಲಿ, ಬಾಳೆಕುಂದ್ರಿಗೆ ಬರ್ಲಿ ಅಟ್ ಇಷ್ಟು ಅನುಗ ನಾನು ಮತ್ತೆ ಮುಂದೆ ಟಿಕೆಟ್ ಕೊಡ್ತಾ ಹೋದೆ ಸರ್.
ಹ್ಮ್ ಹಾ
ಕೊಟ್ಟ ತಕ್ಷಣ ಅಲ್ಲಿ ಬಂದ ಜನ ಎಲ್ಲ ಅವರು ಊರಲ್ಲಿ ಸಣ್ಣ ಬಾಳೆಕುಂದ್ರಿ ಸರ್.
ಎಲ್ಲಿ ಯಾವ ಊರ?
ಅಲ್ಲಿ ಹೋದ ತಕ್ಷಣ ಒಂದು ನೂರಾರು ಜನ ನಮ್ಮ ಬಸ್ ಮುಂದೆ ನಿಂತಾರೆ, ಒಂದು ಇಪ್ಪತ್ತು ಜನ ಒಳಗತ್ತು ಹೊಡಿತಾ ಇದ್ದಾರೆ, ಎಲ್ಲ ತಲೆಗೆ ಹೊಡೆದಿದ್ದಾರೆ, ಇಲ್ಲೆಲ್ಲ ಹೊಡೆದಿದ್ದಾರೆ.
ಹ್ಮ್
ಆಮೇಲೆ ಡ್ರೈವರ್ ಹೊಡಿತಾ ಇದ್ದಾರೆ.
ಹಿರಿಯರನ್ನು
ಹಾ ನೀನು ಮರಾಠಿ ಮೊದಲು ಅಲ್ಲೇ ಮರಾಠಿನೇ ಸರ್ ಕೇಳ್ಬೇಕಲ್ಲ, ನ್ಯಾಯ ಹೋಗಿ ಸ್ಟೇಷನ್ ಇದೆ ಅಲ್ಲ, ಪೊಲೀಸ್ ಸ್ಟೇಷನ್ ಇದೆ ಅಲ್ಲ, ಕೇಳ್ಬೇಕಾ ಬೇಡವಾ
ಅಲ್ಲ ನೀವು ಈಗ ನೀವು ಅಲ್ಲ ನೀವು ಎಷ್ಟು ದಿನದಿಂದ ಅಲ್ಲಿ ಡ್ರೈವರ್ ಮಾಡತ್ತೀರಿ, ಆ ರೂಟಿಗೆ ಹೊಂಟಿರಿ?
ಸರ್? ನಾನು ಅಪಾರ್ಟ್ಮೆಂಟ್ ಎರಡ್ ಸಾವಿರದ ಎಂಟರಿಂದ ನಾನು ಇಲ್ಲಾಂದ್ರೆ ನನ್ನ ಸರ್ವಿಸ್ ಹದಿನೆಂಟು ವರ್ಷ ಅಲ್ಲೇ ಡ್ಯೂಟಿ ಮಾಡ್ತಿದ್ದೇನೆ ಸರ್.
ಹ್ಮ್ ಈಗ ನಿಮ್ಗೆ ಮರಾಠಿ ಬರಂಗಿಲ್ಲ, ಅದಕ್ಕೆ ನಿಮ್ ಮ್ಯಾಗ ಹ್ಮ್
ಹಾ, ನೀನು ಮರಾಠಿ ಕಲಿಬೇಕು ಮಾಡ್ಬೇಕು ಅಂತ ಸರ್. ಊರ್ ಜನ ಸರ್ ತಪ್ಪು ಮಾಡಿದ್ರೆ ಕೇಳ್ಬೇಕಲ್ಲ, ಪೊಲೀಸ್ ಸ್ಟೇಷನ್ ಇದೆ ಅಲ್ಲ.
ಹ್ಮ್
ಹಾ ಸರ್, ಊರಿನ ಜನ ಎಲ್ಲ ಬಂದು ಸೇರಿ ಹೊಡೆದ್ರೆ
ಈಗೇನ್ ಕಂಪ್ಲೀಟ್ ಕೊಟ್ರಿ ನೀವು?
ಅಲ್ಲಿ ಹೋಗಿ ಇದು ಗಾಡಿ ನಿಲ್ಲಿಸಿ ಬಂದಿದ್ದು ಸರ್. ಮೊದಲು ನಾನು ಎಮ್ ಎಲ್ ಸಿ ಮಾಡಿಸುವಾಗ ಬಂದಿದ್ದು ಸರ್. ತುಂಬಾ ತ್ರಾಸ ಆಗ್ತಿದೆ ಸರ್, ಎಲ್ಲ ಕಡೆ ಒದ್ದಿದ್ದಾರೆ
ಇಲ್ಲ,
ಎಷ್ಟ್ ಜನ ಇದ್ರು ಸರ್?
ತಲೆ ತಲೆ ಸರ್.
ಎಷ್ಟು ಜನ ಇದ್ರಿ ನೀವು?
ಸುಮಾರು ಗಾಡಿಯಲ್ಲಿ ಒಂದು ಇಪ್ಪತ್ತು ಜನ ಹತ್ತಿದ್ರು ಸರ್.
ಎಲ್ಲಾ ಕಡೆ ಹೊಡೆದ್ರು.
ಎಲ್ಲ ತಲೆಗೆಲ್ಲ ಹೊಡೆದ್ರು ಸರ್. ನಾನು ಎಮ್ ಎಲ್ ಸಿ ಮಾಡ್ತೀನಿ ಈಗ, ಅವ್ರು ಏನ್ ಟ್ರೀಟ್ಮೆಂಟ್ ಕೊಡ್ತಾರೆ ನೀವು ಮಾಡಿ
ಈ ಬಸ್ ಏನು ಹೇಳಿಲ್ಲ? ಇಲ್ಲ, ಬಸ್ ಇದ್ದವ್ರು ಏನು ಹೇಳಿಲ್ಲ?
ಹೇಳಿದ್ರು ಸರ್. ಕೇಳ್ತಿಲ್ಲ ಹೆಣ್ಣು ಎಲ್ಲ ಹೆಣ್ಮಕ್ಳು
ಅಲ್ಲ, ಆಮೇಲೆ ಬಸ್ದಾಗ ಇದ್ದಾರ ಬಿಡಿಸಿದ್ರ ಏನ್ ಮಾಡಿದ್ರ?
ಯಾರು ಇಲ್ಲ ಸರ್, ಯಾರು ಬಿಡಿಸಿಲ್ಲ ಅವ್ರು. ಇಪ್ಪತ್ತು ಜನ ಅವ್ರು ಸರಿ ಯಾರೊಂದು ತೆಗಿಸಿ ಎಲ್ಲ ಸರ್, ಮರಾಠಿ ಎಲ್ಲ ಸರ್.
ಎಲ್ಲ ಅವ್ರು ಏರಿಯಾದಾರ ಎಲ್ಲ ಮರಾಠಿ ಕನ್ನಡ ಮಾತಾಡಂತ ಹೊಡೆದ್ರು.
ಹಾ, ನೀನ್ ಕನ್ನಡ ಮಾತಾಡ್ಬೇಕು
ಎಲ್ಲಿಂದ ಎಲ್ಲಿ ಹೊಂಟಿದ್ರು ಅವ್ರು?
ಸರ್. ಅವರು ಇಲ್ಲಿಂದ ಸಿ ಬಿ ಟಿಯಿಂದ ಅವ್ರ ಸಣ್ಣ ಬಾಳೆಕುಂದ್ರಿ ರೀ, ಒಂದ್ ಹುಡುಗ ಒಂದ್ ಹುಡುಗಿ.
ಸಿಟಿಯಿಂದ ಬಾಳೆಕುಂದ್ರಿಗೆ ಹೊಂಟಿದ್ರು.
ಹಾ, ಸಣ್ಣ ಬಾಳೆಕುಂದ್ರಿ ಸರ್.
ಎಲ್ಲಿ ಹತ್ತಿದ್ರಿ ಅವರು?
ಅವ್ರು ಸರ್ ಸಿ ಬಿ ಟಿ ಒಳಗೆ ಹತ್ತಿದ್ರು.
ಹಾ ಹಾ ಎಲ್ಲ ಇಲ್ಲೇ ಇಲ್ಲೇ ಕೇಳಿದ್ರೆ
ಅವ್ರು ಸಣ್ಣ ಬಾಳೆಕುಂದ್ರಿ ರೀ ಅವರು. ಮಾ ಸರ್ ನಾನು ಇಲ್ಲೇ ಕೇಳಿದೆ, ಟಿಕೆಟ್ ಟಿಕೆಟ್ ಅಂತ ಮಾಡ್ಕೋತ ಹೋದೆ. ಅವ್ರು ಮರಾಠಿ ಒಳಗೆ ಎರಡು ಕೊಡೋತಂದ್ಲು. ಸರಿಯಮ್ಮ ನನಗೆ ಮರಾಠಿ ಬರಲ್ಲ, ಕನ್ನಡ ಇರುವಾಗ ಹೇಳಿ, ಏಯ್ ನೀನು ಮರಾಠಿ ಮಾತಾಡ್ಬೇಕು ಹಂಗೆ ಹೆಂಗ್ ಕೇಳಿದ್ರು. ನೋಡಮ್ಮ ನನಗೆ ಹಾ ಮರಾಠಿ ಮಾತಾಡ್ಬೇಕು ನೀನು.
ಆ ಹೆಣ್ಮಗಳು ಕೇಳಿದ್ ಮರಾಠಿ.
ಮರ ಹೆಣ್ಮಗಳ ನಿಮ್ಮ ಮ್ಯಾಗ ದಬ್ಬಾಳಿಕೆ ಮಾಡ್ತಾರೆ?
ಹಾಂ ಸರ್, ಹೆಣ್ಮಕ್ಳು. ಅವ್ನ ಪಕ್ಕದ ಹುಡುಗ, ಅವ್ನ ಹುಡುಗ ಯಾರಿದಾನೋ ಗೊತ್ತಿಲ್ಲ. ಅವ್ ಇಲ್ಲಿ ಕಾಲೇಜ್ ಸ್ಟೂಡೆಂಟ್ ಇರ್ಬೋದು ಸರ್ ಅವ್ನು. ಬಟ್ ಅವ್ರ ಇಬ್ರು ಇದ್ರು. ಏ ಅವ್ನ ಊರ್ ಬರ್ಲಿ, ಅವ್ನ ಹಂಗ್ ಮಾಡ್ತೇನೆ ಹಿಂಗ್ ಮಾಡ್ತೇನೆ ಮರಾಠಿ ಒಳಗ ಮಾತಾಡ್ತಿದ್ರು ಸರ್ ಅವ್ರು. ಅವ್ರ ಊರ್ಗೆ ಹೋಗಿದ ತಕ್ಷಣ ಸರ್ ಮಾದೇವ್ ಹುಕ್ಕೇರಿ ಅಂತ ಸರ್, ಮಾದೇವ್ ಹುಕ್ಕೇರಿ ಸರ್.
ಡ್ರೈವರ್ ಎಲ್ಲ ಅದಾರ ನೋಡಿ.
ನನಗರಿ ಸರ, ನಾ ಟೇರಿಂಗ್ ಮ್ಯಾಗ ಕೂತೀನಿ ಸರ. ಏ ರಾಂಡಿ ಚಾ
ಒಂದ್ ಮಿನಿಟ್ ಒಂದ್ ಮಿನಿಟ್ ಅವ್ನ ಬಾಜು ನಿಂದ್ರಿ.
ಸರ. ಹೋದ್ರಿ ನನಗೆ. ಇಲ್ಲ, ನಾ ಗಪ್ ಕೂತ್ನಿ. ಅವಾಗ ಏನಿಲ್ಲ, ಅಲ್ಲಿಂದ ಎಲ್ಲರೂ ಬಂದ್ರು.
ಅವ್ರಿಗೆ ಬಡ್ಸಾಕ್ ಹೊಂಟಿದ್ರಿ?
ಹ್ಞೂ, ಅಲ್ಲೇ ಟೀರಿಂಗ್ ಮ್ಯಾಗ ಮುಂದೆ ಐತ್ರಿ ಬಗಲ. ಏ ರಾಂಡಿ ಚಾ ಅಂದ್ರ ನನಗೆ ಒಂದ್ ಒಂದ್ ಹೊಡೆದ್ರಿ. ಇಲ್ಲಿ ಒಂದ, ಇಲ್ಲಿ ಒಂದ್ ಕೊಟ್ರ ನನಗೆ.
ಎಷ್ಟ್ ಜನ ಇದ್ರು?
ಅವ್ರ ಟೋಟಲ್ ಗಾಡಿ ಊರೆಲ್ಲ ಅಲ್ಲೇ ಐತ್ರಿ ಅದ ರೋಡ್ ಮ್ಯಾಗ ರೀ.
ಅವ್ರ ಪಟ್ ಬಾಳ್ ಕುಂದ್ರು.
ಸಣ್ಣ ಬಾಳೆ ಕುಂದ್ರ ಅವ್ರ.
ನೀವು ಡ್ರೈವರ್ ಏನ್ರಿ?
ನಾ ಡ್ರೈವರ್ ಸರ.
ಅಲ್ಲಿ ಊರನಾರ ಯಾರು ಬಿಡ್ಸಾಕ್ ಬರ್ಲಿಲ್ರಿ?
ಇದ್ರಿ ಎಲ್ಲವ್ರು ಎಲ್ಲಾರು ನಿಂತ್ ನೋಡತ್ತಾರ. ಆಮ್ಯಾಗ ನನಗಂದ್ರ ಏ ಗಾಡಿ ತೆಗಿ, ಗಾಡಿ ತೆಗಿ ಅಂದ್ರೆ ಎಲ್ಲಾರು ನನಗ. ಆ ನನಗ ಇಲ್ಲಿ ಇ- ಇಲ್ಲಿ ಒತ್ತು ಕೊಟ್ರಿ. ಏ ರಂಡಿಚ ನನಗ ಇಲ್ಲಿ ಹೊಡೆದ್ರಿ ನನಗ. ಇಲ್ಲಿ ಇಲ್ಲಿ ಒಂದು ಹೊಡೆದ್ರಿ ನನಗ. ಕತಾಲ ಮುಮಿನ.
ಏ ಸಾಹೇಬ, ಏನಾಯ್ತು? ಏನೇನ್
ಏನು ಕರ್ನಾಟಕ ಸಾರಿಗೆ ಬಸ್ ಅನ್ನು
ಏ, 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 ಏ.
ಕರ್ನಾಟಕ ಸರ್ಕಾರ ಇದು ಒಂದು ಕರ್ನಾಟಕ ಬಸ್ ಅಲ್ಲಿ ನಡೆದಂತ ಕಂಡಕ್ಟರ್ ಮೇಲೆ ಹಲ್ಲೆ. ಮರಾಠಿ ಸಾಕಷ್ಟು ಜನರು ನಮ್ಮ ಕನ್ನಡ ಕನ್ನಡಗಾರ ಜೊತೆ ಅದಾರಂತ ನಾವು ತಿಳ್ಕೊಂಡಿದೀವಿ. ಇವತ್ತು ಪಾಪ ಒಂದು ಬಸ್ಸಿನ ಕಂಡಕ್ಟರ್ಗೆ ಡ್ರೈವರ್ಗೆ ಹಲ್ಲೆ ನಡೆದಂತ ಮರಾಠಿಗರು ಬಾಳಿಕುಂದ್ರಿ ಸಾಮ್ರಾದಾರ ಅಂತ ಕೂಡ ಇವರು ಸಾಕಷ್ಟು ಒಂದು ಇಪ್ಪತ್ತು ಜನ ಕೂಡ ಒಂದು ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದಾರೆ. ಯಾಕೆಂದ್ರೆ ಇವರು ಕರ್ನಾಟಕದಲ್ಲಿ ಇದ್ದಂತ ಒಂದು ಕನ್ನಡಿಗರಿಗೆ ಕನ್ನಡ ಮಾತಾಡಕ್ ಕಲ್ಕೋಬೇಕು ಬಿಟ್ಟು ವಾಪಸ್ ಮರಾಠಿ ಮಾತಾಡ್ಬೇಕಂತ ಹೇಳ್ತಾ ಇದಾರಲ್ಲ ಅವರು. ಯಾವ ರೀತಿಯಿಂದ ಹೇಳ್ತಾ ಇದಾರೆ ಅವರು? ಇವ್ರಿಗೆ ಮರಾಠಿ ಬೇಕಾದ್ರೂ ಮರಾಠಿದ ಗುಂಡಾದರ್ದಿ ಮಾಡ್ಬೇಕಾದ್ರೂ ಇವ್ರು ಮಹಾರಾಷ್ಟ್ರಕ್ಕೆ ಹೋಗ್ಬೋದು. ಕರ್ನಾಟಕದಾಗಿದ್ದು ಕನ್ನಡಿಗರದು ಇಲ್ಲ ನೆಲವನ್ನು ಆಸ್ತಿಯನ್ನು ಎಲ್ಲ ಮಾಡ್ಕೊಂಡು ಮತ್ತು ಮರಾಠಿ ಮಾತಾಡು, ಮರಾಠಿ ಒಳಗ್ ಬರ್ಲಿಲ್ಲ ಅಂದ್ರೆ ನಿಮ್ಮನ್ನು ಬಿಡ್ತೀವಿ, ನಿಮ್ಮನ್ನು ಕೊಂದುತ್ತೀವಿ, ನಿಮ್ಮನ್ನು ಕೊಲೆ ಮಾಡ್ತೀವಿ ಅಂತ ಇದು ಹಲ್ಲೆ ಮಾಡಿದಂತ ಒಂದು ಪಾಪ ಸಾವಿರಾರು ಜನನು ನೂರಾರು ಜನನು ಕಾಪಾಡ್ಕೊಂತ ಹೋಗುವಂತ ಒಬ್ಬ ಡ್ರೈವರ್, ಒಬ್ರು ಕನ್ನರು ಒಂದು ಜವಾಬ್ದಾರಿ ಇರ್ತಿದೆ ಅವ್ರಿಗೆ. ಆ ಜವಾಬ್ದಾರಿಯಿಂದ ಈ ಜಲ ಸಾಮಾನ್ಯರಿಗೆ ಎಲ್ಲಾರನ್ನೂ ಅವರು ಒಂದು ಜವಾಬ್ದಾರಿಯನ್ನ ಒಯ್ದು ಕಾಟ ತಮ್ಮ ತಮ್ಮ ಊರಲ್ಲಿ ಮುಟ್ಟಿಸ್ತಾರ. ಅಂತದಕ್ಕೆ ಇವ್ರಿಗೆ ಮರಾಠಿ ಮಾತಾಡಂತ ಹೇಳ್ಕಟ ಅವ್ರ ಮೇಲೆ ಹಲ್ಲೆ ಮಾಡ್ತಾರಂದ್ರೆ ಇವ್ರು ಯಾರು ಇಂಥ ಎಲ್ಲ ಆ ಶಕ್ತಿಯನ್ನು ಕೊಡ್ತಾ ಇದ್ದಾರೆ. ಇದು ಗೊತ್ತಾಗೋದಿಲ್ಲ. ರಾಜಕಾರಣಿಯವರು ನೋಡ್ಕೊಂಡ್ ಕುಂದ್ರಬಾರ್ದು. ನಿಮ್ಮ ಭಾಗದ ಒಂದು ಇದ್ದಂತ ರಾಜಕಾರಣಿಗಳು ಇವು ಮಾಡ್ತಿರಲ್ಲ.
ಈಗ ಅವ್ರ ಹಲ್ಲೆ ಮಾಡ್ಯಾರ, ಕನ್ನಡ ಮಾತಾಡ್ಬೇಕು, ಕನ್ನಡ ಕಲಿಬೇಕು ಅಂತ ಹೇಳಿ ಬಡತಾರ.
ಹಾ,
ಈಗ ನೀವು ಕನ್ನಡ ಸಂಘಟನದವ್ರು ಏನ್ ಮಾಡ್ತೀರ? ಅವ್ರು ಹುಡುಕಾಡ್ತೀರಿ
ನಾವು ಎಲ್ಲರೂ ಸಂಘಟನೆವಾಗಿ ನೇರವಾಗಿ ಖಂಡಿಸ್ತಾ ಇದೀವಿ. ಕರ್ನಾಟಕ ರಕ್ಷಣಾ ವೇದಿಕೆ ಅವರಾಗಿರ್ಬೋದು, ಕನ್ನಡ ಪರ ಸಂಘಟನೆಯವರು ಎಲ್ಲರೂ ಕೂಡ ಇದನ್ನ ಏನಿದಿಲ್ಲ, ನಾಳೆ ನಾಳೆ ಇವ್ರ ಮೇಲೆ ಇಪ್ಪತ್ತು ಜನ ಮೇಲೆ ಇವ್ರು ಕ್ರಮ ತಗೊಂಡು ಇವ್ರು ಅರೆಸ್ಟ್ ಮಾಡಿ ಒಳಗ್ ಹಾಕಲಿಲ್ಲ ಅಂದ್ರ ಇದನ್ನ ನಾವು ಹೋರಾಟವನ್ನು ನಡೆಸ್ಬೇಕಾಗ್ತೈತೆ ಅಂತ ನಾನು ಹೇಳ್ತಾ ಇದ್ದೇನೆ.
ಅಲ್ಲೇ ಅವ್ರಿಗೆ ಅವ್ರು ಬರೇ ಖಂಡಿಸ್ತೀರೋ, ಅವ್ರಿಗೆ ಹುಡುಕಾಡಿ ತಿರುಗಾಡಿ ಕೊಡ್ತೀರೋ ಅವ್ರಿಗೆ?
ಏ ತಿರುಗಾಡ್ ತಿರುಗಾಡ್ ಬಡಿಯುವಂತ ಕೆಲಸ ನಾವೇ ಮಾಡ್ಬೇಕಾಗ್ತೈತಿ ಇನ್ಮೇಲೆ. ಯಾಕೆಂದ್ರೆ ಪೊಲೀಸರು ಮೊದಲು ಇದನ್ನ ಕೆಲಸ ಮಾಡ್ಬೇಕು. ಈಗ ಅವರು ಇಂತ ದಾದಾಗಿರಿ ಗುಂಡಾಗಿರಿ ಮಾಡುವಂತ ಕೆಲಸ ಮಾಡಿದ್ರೆ ಇನ್ನು ಕನ್ನಡಿಗರು ನಾವು ಹೋರಾಟಗಾರರು ಕೂಡ ಯಾರು ಮರಾಠಿ ಹೆಚ್ಚು ಮಾತಾಡ್ಕೊಂಡು ದಾದಾಗಿರಿ ಮಾಡ್ಕೊಂಡ್ ಬಂದ್ರ ಅವ್ರು ಒಳ್ಳಾಡಿಸಿ ಬಿಡುವಂತ ಕೆಲಸ ನಾವು ಹೋರಾಟಗಾರ ಮಾಡ್ಬೇಕಾಗಿತ್ತು.
ಲವ್ ಮಾಡ್ರ ಅದನ್ನ ಸಲ.